ಮಾರ್ಚ್ ಹದಿನಾಲ್ಕರಂದು ಪುತ್ತೂರಿನಲ್ಲಿ ಮೊದಲ ಬಾರಿಗೆ ನಮೋ ಭಾರತದಿಂದ ಶ್ರೇಷ್ಠ ಭಾರತದ ಕುರಿತು ಕಾರ್ಯಕ್ರಮ ನಡೆಯಲಿದೆ ಎಂದು ನಮೋ ಭಾರತದ ಕಾರ್ಯಕರ್ತ ರಾಜೇಶ್ ಬನ್ನೂರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಯುವ ಬ್ರಿಗೇಡ್ ಸಂಸ್ಥಾಪಕ ಚಕ್ರವರ್ತಿ ಸೂಲಿಬೆಲೆ ನೇತೃತ್ವದಲ್ಲಿ ನಡೆಯುವ ಐವತ್ತೊಂದನೇ ಕಾರ್ಯಕ್ರಮ ಪುತ್ತೂರಿನಲ್ಲಿ ಸಂಜೆ ಗಂಟೆ ಐದರಿಂದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಹಿಂದಿನ ಗದ್ದೆಯಲ್ಲಿ ನಡೆಯಲಿದೆ ಎಂದು ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪುತ್ತೂರಿನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಯುವ ಸಮುದಾಯದ ಜೊತೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ನಮೋ ಭಾರತದ ತಾಲೂಕು ಸಂಚಾಲಕ ಶಶಿಧರ್ ನಾಯಕ್, ಕಾರ್ಯಕರ್ತರಾದ ಅವಿನಾಶ್ ನಾಯ್ಕ್, ಶೇಖರ್ ಬನ್ನೂರು, ನಿವೇದಿತಾ ಬಾಳಿಗ ಉಪಸ್ಥಿತರಿದ್ದರು.
ಈಗಾಗಲೇ ನಡೆದಿದೆ. ಸುಮಾರು ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದಾರೆ. ಅದೇ ರೀತಿ ಪುತ್ತೂರಿನಲ್ಲಿ ಕೂಡ ಇದೇ ಬರುವ ತಾರೀಕು ಹದಿನಾಲ್ಕನೇ ಗುರುವಾರದಂದು ಸಂಜೆ ಐದು ಗಂಟೆಗೆ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟಂಥ ದೇವಸ್ಥಾನದ ಎದುರಿನ ಬಲಭಾಗದ ಗದ್ದೆಯಲ್ಲಿ ಒಂದು ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಪುತ್ತೂರಿನ ಮತ್ತು ಪರವೂರಿನ ಜನ ಎಲ್ಲ ಬರಬೇಕು ಎಂಬಂಥ ಬಯಕೆ ನಮ್ಮದು. ಅದರಲ್ಲೂ ಕೂಡ ವಿದ್ಯಾರ್ಥಿ ಬಳಗಗಳು ಸುಮಾರು ಯಾರು ಹೊಸದಾಗಿ ಹದಿನೆಂಟು ವರ್ಷಗಳ ಮೀರಿದರೆ ಇಂಥ ವಿದ್ಯಾರ್ಥಿಗಳು ಇದರಲ್ಲಿ ಕಾಲೇಜು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಬರಬೇಕೆಂಬಂಥ ಅಪೇಕ್ಷೆ ನಮ್ಮದು ಬಹಳ ಮುಖ್ಯ ಮತ್ತು ಬಹಳ ದೊಡ್ಡದು. ಈ ನಿಟ್ಟಿನಲ್ಲಿ ಪುತ್ತೂರಿನ ಎಲ್ಲ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಜಗತ್ತಿನಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಏನು ಭಾರತದಲ್ಲಿ ಭಾರತ ಇಡೀ ಜಗತ್ತಿನಲ್ಲಿ ಇವತ್ತು ರಾರಾಜಿಸ್ತಿದೆ, ಇದಕ್ಕೂ ಕಾರಣ ನಮ್ಮ ಯುವಜನತೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಯುವಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿ ವಿನಂತಿ ಮಾಡಿಕೊಳ್ಳೋದು ಯಾಕೆಂತ ಕೇಳಿದರೆ, ಅದನ್ನು ತಮ್ಮ ಮಾಧ್ಯಮದ ಮೂಲಕ ಜನರಿಗೆ ತಿಳಿಯಪಡಿಸಲುವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬೇರೆ ವಿಶೇಷ ನಾವು ಹೇಳಲಿಕ್ಕಿಲ್ಲ. ನಮೋ ಬ್ರಿಗೇಡ್ನ ಬಗ್ಗೆ ಆಗಲಿ, ನಮೋ ಭಾರತನ ಬಗ್ಗೆ ಆಗಲಿ ತಾವೆಲ್ಲ ತಿಳ್ಕೊಂಡಿದ್ದೀರಿ, ಇಡೀ ದೇಶವೇ ಅದನ್ನು ತಿಳ್ಕೊಂಡಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕಾಗಿ ನಾನು ನಮೋ ಭಾರತ್ನ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಎಷ್ಟು ಗಂಟೆಗೆ
ಸಂಜೆ ಐದು ಗಂಟೆಗೆ.
ಗೆಸ್ಟ್ಗಳು ಯಾರಾದ್ರು?
ಯಾವ ಸರ್?
ಅತಿಥಿಗಳು ಯಾರು?
ಒಬ್ಬರೇ ನಮ್ಮ ಭಾರತದ ಚಕ್ರವರ್ತಿ ಸೂಲಿಬೆಲೆಯವರು ಮಾತ್ರ ಈ ಬಗ್ಗೆ ಮಾತಾಡ್ತಾರೆ, ಬೇರೆ ಯಾರಿಗೂ ಮಾತಾಡಿದ ಇದೆ ಸ್ವಾಗತ ಧನ್ಯವಾದ ಇದೆಲ್ಲ ಇದೆ, ಅದು ಬಿಟ್ಟರೆ ಬೇರೆ ಯಾರು ಮಾತಾಡಲಿ.
ಇದು ಐವತ್ತು ಕಾರ್ಯಕ್ರಮದಲ್ಲಿ ಇದು ಅನ್ನೋದು ಅಲ್ಲ, ಅಥವಾ ಐವತ್ತು ಆಯ್ತಾ?
ಐವತ್ತು ಆಯಿತು.
ಆಯ್ತು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಮೊದಲನೇ ಕಾರ್ಯಕ್ರಮ, ನಮ್ಮ ಭಾರತ್ನ ಕಾರ್ಯಕ್ರಮ. ಇದು ಐವತ್ತೊಂದನೇ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರಿನಲ್ಲಿ.
ಈ ನಮೋ ಬ್ರಿಗೇಡ್ ಅಂತ ಹೇಳುವಂಥದ್ದು ರಾಜಕೀಯ ಸಂಘಟನೆ ಅಥವಾ
ಅಲ್ಲ ಅಲ್ಲ ಅಲ್ಲ, ರಾಜಕೀಯ ಸಂಘಟನೆ ಅಲ್ಲ. ದೇಶದಲ್ಲಿ ಏನು ಆಗ್ತಾ ಇದೆ ಎಂಬುದನ್ನು ಜನರಿಗೆ ತಿಳಿಸುವಂಥ ಒಂದು ಸಂಘಟನೆ.
ಈಗ ಮೋದಿಯವರಿಗೆ ನಮೋ ಬೆಂಬಲವನ್ನು ಕೊಡ್ತದೆ.
ದೇಶ ಬೆಂ ಮೋದಿಯವರಿಗಂತಲ್ಲ, ದೇಶವನ್ನು ಯಾರು ಒಳ್ಳೆಯದು ಮಾಡ್ತಾರೆ, ಅದು ಕಾಂಗ್ರೆಸ್ನವರು ಮಾಡ್ಬೋದು, ಬಿ ಜೆ ಪಿಯವರು ಮಾಡ್ಬೋದು, ಅದು ದಳದವರು ಮಾಡ್ಬೋದು, ಅಥವಾ ಮುಸ್ಲಿಂ ಲೀಗ್ನವರು ಮಾಡಿದರೂ ಕೂಡ ಅದಕ್ಕೆ ಬೆಂಬಲದಲ್ಲಿ ಏನು ವ್ಯತ್ಯಾಸಗಳಿಲ್ಲ. ಅವರು ಒಳ್ಳೆಯದನ್ನು ಬಯಸುವಂಥದ್ದೇ ನಮ್ಮ ಬ್ರಿಗೇಡ್ ಅಥವಾ ನಮ್ಮ ಭಾರತ ಇದರ ಮುಖ್ಯ ಉದ್ದೇಶ. ಯಾರು ಮಾಡಿದರೂ ಆಗ್ತದೆ, ಅವರಿಗೆ ಬೆಂಬಲ.
ಈಗ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆ, ಹಿಂದುತ್ವದ ಹೆಸರಿನಲ್ಲಿ ಈಗ ಸುಮಾರು ಜನ ಚುನಾವಣೆಗೆ ನಿಲ್ಲುವಂತ ಇದು ಏನು ಘೋಷಣೆಯನ್ನ ಮಾಡ್ತಾ ಇದ್ದಾರೆ.
ಈ ಕಾರ್ಯ
ಅವರಿಗೆ ಏನಾದ್ರು ನೀವು ಬೆಂಬಲವನ್ನು ಕೊಡ್ತೀರಾ ಅಂತ?
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಇಲೆಕ್ಷನ್ಗೆ ನಿಲ್ಬೋದು. ಅದರಲ್ಲಿ ಹಿಂದುತ್ವದ ಪರವಾಗಿ ಅಥವಾ ಮುಸ್ಲಿಮರ ಪರವಾಗಿ ಅಥವಾ ಇನ್ನೊಂದು ವ್ಯಕ್ತಿಯ ಪರವಾಗಿ ಅಂತಲ್ಲ, ಯಾರು ಬೇಕಾದ್ರೂ ನಿಲ್ಲುವಂಥ ಅವಕಾಶ ಇದೆ. ಆಮೇಲೆ ನಿಲ್ತಾರೆ. ಕೆಲವರು ಒಂದೊಂದು ಥರ ಹೇಳ್ತಾರೆ, ನಾವು ಅವರಿಗೆ ಬೆಂಬಲ, ಇವರಿಗೆ ಬೆಂಬಲ. ಅದರಲ್ಲಿ ನಮ್ಮದೇನು ಆಕ್ಷೇಪ ಇಲ್ಲ. ಯಾರಿಗೆ ಯಾರು ಬೆಂಬಲ ಕೊಟ್ಟರೂ ಆಗ್ಬೋದು. ಒಟ್ಟು ಸೀಟ್ ಇರೋದು ಒಂದೇ ತಾನೇ.
ಈ ಕಾರ್ಯಕ್ರಮದ ಉದ್ದೇಶ ಎಂತದ್ದು?
ಈ ಕಾರ್ಯಕ್ರಮ ಉದ್ದೇಶ ಅದು ಹೇಳಿದ್ದು ಭಾರತ, ನಾನು ಈಗಾಗಲೇ ಹೇಳಿದಾಗೆ ಭಾರತ ಜಗತ್ತಿನ ಒಂದನೇ ರಾಷ್ಟ್ರವಾಗಿ ಮೂಡಿ ಬರಬೇಕು, ಇದಕ್ಕೋಸ್ಕರ ಯುವಜನರಲ್ಲಿ ಇದನ್ನು ಅವರ ಅವರ ಬೆಂಬಲವನ್ನು ಗಳಿಸಬೇಕು ಎಂಬಂಥ ಮೂಲ ಉದ್ದೇಶ ಇರುವಂಥದ್ದು. ಅದಕ್ಕೋಸ್ಕರ ಅದನ್ನು ಯಾರು ಮಾಡಿದರೂ ಅದಕ್ಕೆ ಬೆಂಬಲ ಇದೆ. ನಮ್ಮ ಭಾರತ ಯಾವುದಕ್ಕೂ ಬೆಂಬಲವನ್ನು ಕೊಡ್ತಾರೆ, ಯಾರು ಮಾಡಿದರೂ ಸರಿ. ಅದರಲ್ಲಿ ಅವನು ಇವನು ಹಾಗೆ ಹೀಗೆ ಪ್ರಶ್ನೆ ಇಲ್ಲ. ಒಟ್ಟು ನಮ್ಮ ದೇಶದ ಬಗ್ಗೆ ಇರುವಂಥ ಚಿಂತನೆ ಇದು.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.